Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇದು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇದು ವರಮಹಾಲಕ್ಷ್ಮಿ ಹಬ್ಬದ ಬೆಳಗ್ಗೆ ಒಂದಷ್ಟು ಕೆಲಸ ಇನ್ನೂ ಪೆಂಡಿಂಗ್ ಇತ್ತು, ಅದನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಅದಕ್ಕಿಂತ ಮುಂಚೆ ನೈಟು ಒಂದಷ್ಟು ಕೆಲಸ, ಹೂವು ಎಲ್ಲ ಪೋಣಿಸೋದು ಅದನ್ನೆಲ್ಲ ಮಾಡ್ಕೊಂಡ್ವಿ. ಆ್ಯಂಡ್ ಈಗ ಅಮ್ಮಂಗೆ ಅಲಂಕಾರ ಮಾಡ್ತಾಯಿದ್ದೀನಿ. ಸೊ ಲೇಟ್ ಆದರೂ ಪರವಾಗಿಲ್ಲ, ನಿಧಾನಕ್ಕೆ ಆರಾಮಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಆರಾಮಾಗೆ ಮಾಡ್ತಾಯಿದ್ದೀವಿ. ಆ್ಯಂಡ್ ನೀವೆಲ್ಲ ಹೇಗೆ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸಿದ್ರಿ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ನನಗೆ ಸ್ಯಾರಿ ಉಡ್ಸೋದೇ ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ನನಗೆ ಸಿಕ್ಕಾಪಟ್ಟೆ ರಿಸ್ಕ್ ಆಯಿತು ಸ್ಯಾರಿ ಉಡ್ಸೋದು. ಯಾಕಂದರೆ ನಾನು ಎಂದೂ ಈ ಥರ ಸ್ಯಾರಿ ಉಡ್ಸಿಲ್ಲ. ಆ್ಯಂಡ್ ನಾನು ಉಟ್ಕೊಳ್ಳೋದೇ ಕಷ್ಟ, ಇನ್ನು ಅಮ್ಮಂಗೆ ಹೆಂಗೆ ಉಡ್ಸೋದು, ನನಗಿದೆಲ್ಲ ಗೊತ್ತಿಲ್ಲ ಅಷ್ಟು. ಸೊ ಒಂದಷ್ಟು ಯೂಟ್ಯೂಬ್ನಲ್ಲೂ ಕೂಡ ಸರ್ಚ್ ಮಾಡಿದೆ, ಟ್ರೈ ಮಾಡಿದೆ, ಬಟ್ ಆಗಲಿಲ್ಲ. ಲಾಸ್ಟ್ ಮೂಮೆಂಟಲ್ಲಿ ನಮ್ಮ ಅಕ್ಕ ಇದ್ದರು, ಅವ್ರಿಗೆ ಹೇಳಿದೆ. ಅವ್ರಿಗೂ ಯಾಕೋ ಸ್ವಲ್ಪ ಉಡ್ಸಿದ್ರು, ಬಟ್ ಅದು ಯಾಕೋ ಕಂಫರ್ಟಬಲ್ ಅನ್ನಿಸ್ಲಿಲ್ಲ. ಸರಿ ಅಂದ್ಕೊಂಡು ನಮ್ಮ ಹುಡುಗಿ ಉಡ್ಸಿದ್ಲು, ಮಂಜುಳಾ ಅಂತ. ಅವಳು ನೀಟಾಗಿ ಎಲ್ಲ ರೆಡಿ ಮಾಡಿಕೊಟ್ಲು. ಸೊ ನಾವು ಕೂಡ ಎಲ್ಲ ಡೆಕೋರೇಷನ್ ಮಾಡಿಬಿಟ್ಟು ಪೂಜೆ ಮುಗಿಸಿದ್ವಿ ಫೈನಲಿ. ತುಂಬ ಖುಷಿಯಾಯಿತು. ಆ್ಯಂಡ್ ಫೈನಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ಯಾರಿ ಉಡಿಸ್ತೀವೋ ಇಲ್ಲಪ್ಪ ಹೆಂಗಿದು ಅಂತ ತಲೆ ಕೆಟ್ಟೋಗ್ಬಿಟ್ಟಿತ್ತು. ಟೈಮ್ ಬೇರೆ ಆಗ್ತಾಯಿತ್ತು. ಬಟ್ ಆಮೇಲೆ ಎಲ್ಲ ಬೇಗ ಬೇಗ ಕೆಲಸ ಮಾಡ್ಕೊಂಡ್ವಿ ಎಲ್ರೂ. ಇಲ್ಲಿ ನನ್ನ ಮಗಳು ಬಂದಿಲ್ಲಿ ಪೂಜೆ ಮಾಡೋದು, ಅಡ್ಬೀಳು ಅಂತಂದರೆ ಅಡ್ಬೀಳೋದು ಹಂಗೆ ಮಾಡ್ತಾಯಿದ್ದಾಳೆ. ಸೊ ನಾನಿಲ್ಲಿ ಎಲ್ಲ ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಈಗ ಪೂಜೆ ಕೂಡ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಈ ವರ್ಷ ವರಮಹಾಲಕ್ಷ್ಮಿ ಅಮ್ಮ ಎಲ್ರಿಗೂ ಒಳ್ಳೇದು ಮಾಡಲಿ ಆ್ಯಂಡ್ ಜಾಸ್ತಿ ಆರೋಗ್ಯ ಕೊಡಲಿ ಅಂತ ನಾನು ಬೇಡ್ಕೊಳ್ತೀನಿ. ಮೇನು ಆರೋಗ್ಯನೇ ಮುಖ್ಯ. ದುಡ್ಡು ಸಂಪಾದನೆ ಮಾಡ್ಬೋದು, ಬಟ್ ಆರೋಗ್ಯ ಇಲ್ಲ ಅಂತಂದರೆ ನಾವೇನು ಮಾಡೋದಕ್ಕೂ ಆಗೋದಿಲ್ಲ. ತಾಯಿ ನಿಮಗೆ ಆರೋಗ್ಯ, ಆಯಸ್ಸು ಮತ್ತು ಹಣ ಎಲ್ಲ ಕೊಡಲಿ. ಆ್ಯಂಡ್ ಇದು ನನ್ನ ಮಗಳು ಹಾಕಿರೋ ಡ್ರೆಸ್ ಬಂದು ಮೀಶೋದಲ್ಲಿ ಬೈ ಮಾಡಿರೋದು. ತುಂಬ ಚೆನ್ನಾಗಿದೆ, ಪ್ರಿಟಿಯಾಗಿ ಕಾಣ್ತಾ ಇದ್ಲು. ಸೊ ಒಂದತ್ರ ನಿಲ್ತಾ ಇರಲಿಲ್ಲ, ಅದನ್ನ ಎಳೆಯೋದು ಇದನ್ನ ಎಳೆಯೋದು, ಸಿಕ್ಕಾಪಟ್ಟೆ ಕ್ವಾಟ್ಲೆ ಕೊಡ್ತಾಯಿದ್ಲು. ಹಣ್ಣು ಕೊಡು ನಾನು ತಿಂತೀನಿ ಅಂತಿದ್ಲು. ಹಿಂಗೆ ನಾ ಯಾವಾಗಲೂ ಒಬ್ಬರು ಹಿಡ್ಕೊಂಡಿರ್ಬೇಕು, ಇಲ್ಲಾಂದರೆ ಹೋಗಿ ಅದನ್ನ ಎಳೆಯೋದು ಇದನ್ನ ಎಳೆಯೋದು ಮಾಡ್ತಾಯಿದ್ಲು. ಸೊ ಫೈನಲಿ ಪೂಜೆ ಕೂಡ ಆಯಿತು. ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಲೇಟ್ ಆದರೂ ಪರವಾಗಿಲ್ಲ, ಕ್ಲೀನಾಗಿ ಕ್ಲಿಯರಾಗಿ ಅಮ್ಮಂಗೆಲ್ಲ ಅಲಂಕಾರ ಮಾಡಿದ್ವಿ, ಅದೊಂದು ಖುಷಿ. ಸೊ ಎಲ್ಲರನ್ನು ಮನೆಗೆ ಪೂಜೆ ಮಾಡಿ, ಸೊ ಈ ಕಡೆ ಅಡುಗೆ ಕೂಡ ನಮ್ಮಮ್ಮ ನಮ್ಮಕ್ಕ ನೋಡ್ಕೊಳ್ತಾಯಿದ್ರು. ಈ ಕಡೆ ನಾನು ಪೂಜೆದು ವಹಿಸ್ಕೊಂಡಿದ್ದೆ, ನಮ್ಮಕ್ಕ ನಮ್ಮಮ್ಮ ಅಡುಗೆದು ಪ್ರಿಪೇರ್ ಮಾಡ್ತಾಯಿದ್ರು. ಸೊ ಫೈನಲಿ ನನಗೆ ಪೂಜೆ ಆಗಿದ್ದು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ಈ ಸ್ಯಾರಿ ಬಂದು ಮೀಶೋದಲ್ಲಿ ನಾನು ಲಾಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ಅಂತ ಎಲ್ಲರೂ ಹೇಳ್ತಾಯಿದ್ರು. ಇದು ಟಿಶ್ಯೂ ಸ್ಯಾರಿ, ತುಂಬ ಚೆನ್ನಾಗಿದೆ. ಎಲ್ಲರೂ ಜಾಸ್ತಿ ಈಗ ಮುಹೂರ್ತಕ್ಕೆ ಉಟ್ಕೊಳ್ತಾರೆ, ಮುಹೂರ್ತ ಸ್ಯಾರಿ ಅಂತಲೇ ಟ್ರೆಂಡಿಂಗಲ್ಲಿದೆ ಸ್ಯಾರಿ. ಸೊ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದಕ್ಕೆ ಆಪೋಸಿಟ್ ಕಲರು ವೈಟಲ್ಲಿ ನಾನು ವೇರ್ ಮಾಡಿದ್ದೀನಿ. ಇದು ಬ್ಲೌಸ್ ಕೂಡ ನಾನು ಮೀಶೋದಲ್ಲಿ ಬೈ ಮಾಡಿದ್ದು, ತುಂಬ ಚೆನ್ನಾಗಿ ಕಾಣ್ತಿತ್ತು ಅಂತ ಎಲ್ಲರೂ ಹೇಳ್ತಿದ್ರು. ಸೊ ಹಾಗೆ ನಾನು ಹಾಕಿರೋ ಸೆಟ್ ಕೂಡ ಮೀಶೋದಲ್ಲೇ ತಗೊಂಡಿದ್ದು. ಆ್ಯಂಡ್ ಈಗ ಎಲ್ಲರೂ ಪೂಜೆ ಮಾಡ್ತಾಯಿದ್ದಾರೆ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ, ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಹಾಗೆ ಕೊನೆವರೆಗೂ ವೀಡಿಯೋ ನೋಡಿ. ಆ್ಯಂಡ್ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸೊ ಫಸ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಡಿ. ಆ್ಯಂಡ್ ನೀವೆಲ್ಲ ಹೇಗೆ ವರಮಹಾಲಕ್ಷ್ಮಿ ಹಬ್ಬನ ಸೆಲೆಬ್ರೇಷನ್ ಮಾಡಿದ್ರಿ ಅನ್ನೋದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಜಾಸ್ತಿ ಮಾತಾಡೋದು ಬೇಡ, ಕೊನೆವರೆಗೂ ವೀಡಿಯೋ ನೋಡಿ.
ಏನಾಗೈತಿ?
ಅಲ್ಲೇ ಮೈಕ್ ತಗೊಂಡು ಆಟೋ ಹೊಲಸ್ ಮಾಡ್ಕೊಂಬ.
ಸುಮ್ಮನೆ ಅಲ್ಲೇ ಇರು. ಏ ಸುಡು ಸುಡು. ಪಾಪು ಕೈ ಮುಗಿದ್ದೆ.
ಇಲ್ಲಿ ಬಾ, ಇಲ್ಲಿ ಬಾ, ನಿನ್ ರಂಗೋಲಿ ಎಲ್ಲ ತುಳಿತೀಯ.
ಏ ಪಾಪು
ಬಾ ಇಲ್ಲಿ. ಅಮ್ಮನ ಹತ್ರ ನೀನೇ ಕಟ್ಟಿಸ್ಕೊ ಹೋಗಲ್ಲ ಫ್ರೆಂಡ್ ಕಟ್ಟಿಸ್ಕೊ.
ಒಳಗಿತ್ತು.
ಸ್ಟೋನ್
ಏನೋ ಬಿತ್ತು. ಎಲ್ಲರೂ ಕಟ್ಬಿಡಂಟೆ ಹಂಗೆ. ನಿನ್ನ ಮಗಳಿಗೆ ಕೊಟ್ಟು
ಮಾಡ್ಲ ಪೂಜೆನಾ?
ವಿಜಿಲ್ ವಿಜಿಲ್ ಹೊಡೀರು, ವಿಜಿಲ್ ವಿಜಿಲ್ ಹೊಡೀರು.
ಮೂವರು ಕೈ ಹಿಂಗ್ ಇಟ್ಕೊಂಡು ಮಾಡ್ರಿ.
ಮಾಡ್ರಿ.
ಹಂಗೆ ನೋಡಿ ಅಮ್ಮ ಗಂಟನ.
ಆಂಟಿ ಇದಕ್ಕೆ ಬನ್ನಿ.
ಹೊಡೆಯಮ್ಮ ಗಂಟೆ ಗಂಟೆ ಹೊಡೆ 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 ಗಂಟೆ ಹೊಡೆ. ನಿಶಿಂಗ್ ಕೊಡ, ನಿಶಿ ಹೊಡಿತಾರೆ ಗಂಟೆನ.
ನಾನು ಏನ್ ಮಾಡೀನಿ? ನಾನು ಸ್ನ್ಯಾಪ್ ಹಾಕಾಕತ್ತೀನಿ, ನನಗೆ ಯಾಕೆ ಬರ್ತೀರ?
ಎಲ್ಲ ಇಲ್ಲ, ಕಟ್ಟಬೇಕಾಯ್ತು, ಕಟ್ಟಬೇಡ.
ಈ ದಾಸವಾಳದ ಕಟ್ಟಾಕ್ತೈತೆ.
ನೀನು ಮಾಡ್ತೀಯ ಆಂಟಿ ಜೊತೆ?
ಬಾ, ಮಾಡೋಣ ಬಾ.
ಅದ್ರ ಮೇಲೆ ಕಟ್ಬೇಡ.
ಲಕ್ಕಿ, ನೀನು ಹೋಗು ಲಕ್ಕಿ.
ಸ್ನ್ಯಾಪ್ ಹಾಕೋದಿದೆ
ನಂಗೊಂದು
ಸ್ಟಿಕ್ಕರ್ ಬಾಯ್ ಸ್ಟಿಕ್ಕರ್.
ಹೊಸ ಕಾಣೋದಿಲ್ಲ ಅವ್ರದ್ದು.
ಬರ್ತೀನಿ, ಕೊಟ್ಟು.
ಅದೇ.
ಬಾ ಬರ್ತಾ.
ಮುಗಿತಾ ಇರೋದು ನಿಮ್ಮ ಮಗಳು ಕೊಟ್ಟು.
ಮಮ್ಮಿ ಕೊಡ್ತೀನಿ
ಸ್ನ್ಯಾಪ್ ಹಾಕ್ತೀನಿ ನಿಮ್ದು.
ಬ್ಲೌಸ್ ಇಡಮ್ಮ ಅವಳಿಗೆ.
ಹೌದು.
ಬ್ಲೌಸ್ ಇಡ ಅವಳಿಗೆ.
ಪಪ್ಪು ಹಿಂಗ್ ಕುತ್ಕ, ಕೈ ತೆಗಿ.
ಚಕ್ಕ ಬಲಕ.
ತೆಗಿ ಕೈ ತೆಗಿ.
ಲಕ್ಷ್ಮಿ.
ಕೈ ತೆಗಿ, ಕೈ ತೆಗಿ.
ಅವಳೇ ಮೇನ್ ಕಣಮ್ಮ.
ಹಿಂಗ್ ಇಡ್ಕ. ಆಂಟಿ ಕೊಡ್ಲಾ?
ಕೊಡಮ್ಮ, ಕೊಡು. ಫಸ್ಟ್ ಅವಳಿಗೆ ಕೊಡ್ಬೇಕು ಇವಾಗ.
ಅಯ್ಯೋ, ನಮ್ ಪಕ್ಕದ ಮನೇಲಿ ರಾತ್ರಿ 12 ಗಂಟೆ ಆಯ್ತು ಅವ್ರದ್ದು ರೆಡಿ ಮಾಡ್ಕೊಟ್ಟಿದ್ದು.
ಉರ್ಸಾಕೆ ಬಂದಿಲ್ಲ ಬೆಳಗ್ಗೆ ಯಾಕ ಬಂದು.
ಏ ಏನೋ ಆಗ್ತದೆ ಕೆಳಗೆ ಬಾರಿ.
ಬಾಳೆಹಣ್ಣು.
ಮಳೆ ಸುತ್ತಾಕಿ ಒಜ್ಜೆ ಮಾಡ್ಕೊಂಡು.
ಇಲ್ಲ ಇಲ್ಲೈತೆ, ಇಲ್ಲ ಇಲ್ಲ, ಸಿಪ್ಪೆ ಇಲ್ಲೈತೆ.
ಏ ವಿದು ಮುದ್ದು ಕಡಿತಾನೆ, ಮುದ್ದು ಕಡಿತಾನೆ, ಮುದ್ದು ಕಡಿತಾನೆ.
ಆಂಟಿ, ನಮಗೆ ಜಾಕೆಟ್ ಪೀಸ್ ತಾನೇ ಕೊಡ್ಲೇಬೇಕಾ?
ವಿಸ್ಕಿ.
ತಾಂಬೂಲ ಅಂದ್ರೆ ತಗೊಂತೀರಾ?
ಹ್ಞೂ, ಒಂದೇ ಸಾಕು.
ಏ ಕಡಿತಾನೆ.
ಬೇರೆ ಬರ್ತಾರೆ ಆಂಟಿ, ಬೇರೆ ಆಂಟಿ.
ಬೇರೆ ಯಾರು ಬರ್ತಾರಲ್ವಾ? ಇವ್ರು ತಾಂಬೂಲ ಒಂದೇ ಕೊಡ, ಒಬ್ರನ್ನ ತಗೊಳ್ರಿ ನೀವು ಮನೆಯವರು. ದೊಡ್ಡೋಳು ನೀನ್ ತಗ, ನೀನ್ ತಗ.
ನಾನು ನಾನು
ಇವ್ರಿಗೆ ತಾಂಬೂಲ ಒಂದೇ ಕೊಡಮ್ಮ.
ಏ ವಿಸ್ಕಿ ಬಂದ ನೋಡೆ.
ಹೂ ಇಟ್ಕೊಂಡಿಲ್ಲ, ತಲೆಯಲ್ಲಿ ಮುಡ್ಕೊಂಡಿಲ್ಲ ನೀನು ಕ್ಯಾಂಡಕ್ಕೆ.
ಆಂಟಿ.
ಎಲೆ ಅಡಿಕೆ, ಎಲೆ ಅಡಿಕೆ ಐತಾ?
ಕೊಡ್ಲಾ?
ಎಲೆ ಅಡಿಕೆ ಇಡಮ್ಮ.
ಎರಡೆಲ್ಲ ಆಂಟಿ?
ಹ್ಞೂ, ಎರಡೆಡೆ ಎಲೆ.
ಒಂದೇ ನಡೀತಿದೆ.
ಆಂಟಿ, ನಿಮಗೆ ಎರಡು ಬಂದೈತೆ. ನೋಡಿ, ನಂದಾದ್ರೆ ನೆಕ್ಸ್ಟ್ ನಿಮ್ದಾಗ್ಬೋದಂತ ಮದ್ವೆ.
ಹ್ಞೂ ಹ್ಞೂ, ಮಾಡ್ಬಿಡೋಣ, ಎಲ್ಲಾರ್ದು ಮಾಡೋಣ.
ಹಾಕೋದು ಬಳೆ ಹಾಕೋದಲ್ಲ.
ಕೈಲಿ ಸದ್ಯಕ್ಕೆ ಹಂಗೆ ಬಳೆ ಹಾಕೊಳ್ರಿ, ಅಲ್ಲಿ ಇಲ್ಲಿ ಇಡ್ಬೇಡ್ರಿ.
ಹಂಗ ಹಾಕೊಳ್ಳಿ.
ಈಗ ನಿಮ್ಮ ಆಂಟಿಗೆ ನೀವು ಕೊಡ್ರಿ ಮನೆಯವರು. ಇದು ಬೆಳ್ಳಿದ ಮಕ್ಕೋಡ?
ಹ್ಞೂ, ಬೆಳ್ಳಿದು. ಅವಾಗ ತಂದಿದ್ದು ಹಂಗೆ ಐತೆ.
ಏನು?
ಲಕ್ಷ್ಮಕ್ಕ ತಂದಿದ್ದು.
ಹಾ, ಅಂದ್ರೆ ಉಪಯೋಗಿಸಿಲ್ಲ ಹಂಗೆ ದೇವ್ರಿಗೆ ಅಲ್ಲ, ಇವಾಗ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡಕ್ಕಾಗಲ್ಲ ಅಂದೆ.
ಆಂಟಿ, ನಾನೆಲ್ಲ ಅದೆಲ್ಲ.
ಗಣೇಶ ಸ್ವಲ್ಪ ದೊಡ್ಡದ್ ಮಾಡು, ಒಂದ್ ಸ್ವಲ್ಪ ಹಾಕು
ಏ.
ನಿಲ್ಸ್ ಮಾಡೋಣ ತೆಗಿ.
ಅರ್ಶಿನ.
ಯಾವನ ಬಂದನು?
ದೇವ್ರ ಏನ್ ಅನ್ಕಂತಾರಪ್ಪ.
ಥೂ, ರಂಗೋಲಿ ತುಳಿರಿ, ಐತ್ ಮಾಡ್ತೀನಿ. ರಂಗೋಲಿ ಹಿಂದ್ಕೋದಿರ ಯಾರು ರತ್ನ ಮಾಡ್ತಿದ್ದೀರಾ? ಥೂ. ಏ!
ಆ್ಯಂಡ್ ಇಲ್ಲಿ ಪೂಜೆ ಆಗಿದ ತಕ್ಷಣವೇ ಇವ್ರು ಮೂರು ಜನ ಫುಲ್ಲು ಸಾಂಗ್ ಹಾಕ್ಕೊಂಡು ಕುಣಿ ಕುಣಿ. ನಮ್ಮನೇಲಿ ಹೆಂಗೆ ಅಂತಂದರೆ, ಯಾವುದಾದ್ರೂ ಒಂದು ಹಬ್ಬಗಳಾಗಲಿ ಏನಾದರೂ ಒಂದು ಫಂಕ್ಷನ್ ಮಾಡಿದರೆ ಬರೀ ಡ್ಯಾನ್ಸಲ್ಲೇ ನಾವು ಎಂಡ್ ಮಾಡಿಬಿಡ್ತೀವಿ ಫಂಕ್ಷನ್ನ. ಸೊ ಹಂಗೆ ಇವರಿಬ್ಬರು, ಇವ್ರು ಮೂರು ಜನನೂ ಯಾವಾಗ ಪೂಜೆ ಆಗುತ್ತೆ ಅಂತ ಕಾಯ್ತಾಯಿದ್ರು. ಇಲ್ಲಿ ನೋಡಿ ಹೆಂಗೆ ಡ್ಯಾನ್ಸ್ ಆಡ್ತಾಯಿದ್ದಾರಂತ. ಅಲ್ಲಿ ಲಕ್ಷ್ಮೀ ಅಮ್ಮಂಗೆ ಬೇಜಾರಾಗಿರುತ್ತೆ, ಇದೇನಪ್ಪ ಬೆಳಗ್ಗೆ ಎಲ್ಲ ದೇವ್ರ ಸಾಂಗ್ ಹಾಕ್ಬಿಟ್ಟು ಈಗ ಹಣಮ ಸ್ಟೆಪ್ ಹಾಕ್ತಾಯಿದ್ದಾರೆ ಅಂತ ಅಂದ್ಕೊಂಡಿರ್ತಾರೆ ದೇವರು. ಸೊ ಏನೂ ಇಲ್ಲ, ಜಸ್ಟ್ ಫನ್ನಿ ಅಷ್ಟೇ. ಇಲ್ಲಿ ನನ್ನ ಮಗಳು ಇವ್ರು ಡ್ಯಾನ್ಸ್ ಮಾಡೋದನ್ನು ನೋಡ್ತಾ ನಿಂತಿದ್ದಾಳೆ. ಆ್ಯಂಡ್ ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ಲು ಈ ಡ್ರೆಸ್ಸಲ್ಲಿ. ಸೊ ನಿಮಗೂ ಲಿಂಕ್ ಬೇಕು ಅಂತಂದರೆ ಕಮೆಂಟ್ ಮಾಡಿ, ನಾನು ಖಂಡಿತ ಲಿಂಕ್ ಕಳಿಸ್ಕೊಡ್ತೀನಿ. ಸೊ ಹಾಗೆ ಇಲ್ಲಿ ಇವ್ರದ್ದಿನ್ನೂ ಮುಗಿತಾನೇ ಇಲ್ಲ. ಟ್ರೆಂಡಿಂಗ್ ಸಾಂಗ್ ಯಾವುದಿದೆ ಕನ್ನಡ, ತೆಲುಗು, ಅದನ್ನು ಹಾಕ್ಕೊಂಡು ಸುಮ್ಮನೆ ಕುಣಿ ಕುಣಿ ನಾನು ರಂಗಲ್ಲೇ ತುಳಿದ್ಬಿಡ್ತಾರೇನಪ್ಪ ಅಂತ ನನಗೊಂಚೂರು ಭಯ ಇತ್ತು. ಆದರೂ ಸದ್ಯ ಪರವಾಗಿಲ್ಲ, ನೋಡ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ಅದಾದಮೇಲೆ ಇಲ್ಲಿ ಫೋಟೋಶೂಟ್ ನಡೀತಾ ಇದೆ ನನ್ನ ಮಗಳದು, ಅವ್ರ ಮಾವಂದು. ಇವನಂದರೆ ತುಂಬ ಇಷ್ಟ ನನ್ನ ಮಗಳಿಗೆ, ಅವ್ರ ಮಾವ ಅಂದರೆ. ಅದಾದಮೇಲೆ ಎಲ್ರಿಗೂ ಅರಿಶಿನ ಕುಂಕುಮ ಕೊಡೋದಕ್ಕೆ ನಾನು ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಒಂದು ಕಡೆ ಫೋಟೋಶೂಟ್ ಕೂಡ ನಡೀತಾ ಇದೆ. ಸೊ ಬಂದವರು ಅರಿಶಿನ ಕುಂಕುಮಕ್ಕೆ ಹೇಳಿದ್ವಲ್ಲ, ಬಂದವರು ಆರಾಮಾಗಿ ಅರಿಶಿನ ಕುಂಕುಮ ತಗೊಂಡು ಊಟ ಮಾಡ್ಕೊಂಡು ಹೋಗ್ಬಿಟ್ರೆ ನಮಗೂ ಒಂಥರ ಸಮಾಧಾನ ಆಗುತ್ತೆ. ಸೊ ಹಾಗಾಗಿ ಎಲ್ಲನೂ ರೆಡಿ ಮಾಡಿ ಇಡ್ತಾಯಿದ್ದೀವಿ. ಆ್ಯಂಡ್
ಇರೋದು ಅದು ನೀವಿದ್ರಲ್ಲ ಅಲ್ಲಿ ಶಾಂತಿನಿಕೇತನ್ ಸ್ಕೂಲ್ ಹತ್ರ ಫಸ್ಟಿಗೆ ಅಲ್ಲಿರೋದು.
ಮೂರು ಕೊಡ್ತದೆ.
ಯಾಕೆ ಯಾಕೆ?
ಕೇಳ ಆಂಟಿ, ಕೇಳೋಣ.
ಅಕ್ಕ, ಬಳೆ ಎರಡು ಕೊಡ್ತಾರ ಮೂರು?
ಹಂಗೆಲ್ಲ ಮಾಡಬಾರ್ದು,
ಏ, ಮೂರು ಕೊಡ್ಬೇಡ, ಕೊಟ್ರೆ ಐಡಿ ಇಲ್ಲ, ಎರಡು ಕೊಡು.
ಕಿತ್ತೋಗುತ್ತೆ. ಕಾಲು ಕಡಿತೀರ.
ಅಲ್ಲಿ ಬೇಡಪ್ಪ, ಅಲ್ಲಿ
ಇವಾಗ ಕೊಡ್ಬೇಕು.
ಆಯುಷ ಇಲ್ಲಿ.
ನಾನು ಕುಂಕುಮ ತಗೊಂಡಿನ.
ಐಶು, ಇಲ್ಲಿಗೆ ಬಾ.
ಒಂದರ ಯಾಕೋ ಮಕ್ಕಳು ಬಿಸಿ ಬರ್ತೈತೆ.
ಇದು ಎಲ್ಲ ಈ ಕಡೆ ಮಾಡ್ಕೊಳ್ಳಿ, ಯಾರು ಬಳೆ ತಟ್ಟೆ
ಇದೊಂದ್ ಸ್ವಲ್ಪ ಕಲ್ಸ್ಬೇಕು. ಅಲ್ಲಿ ನೀರೈತೆ ಕೊಡು. ಈ ಕಡೆ
ನಿದ್ದೆ
ಅಮ್ಮ, ಅಲ್ಲಿ ನೀರೈತೆ ಕೊಡಮ್ಮ.
ನಿದ್ದೆ ಬರ್ತಿಲ್ಲ.
ಹಿಂಗ್ ಇಟ್ಕೊಂಡು ಕೊಡು.
9 ಮಗ ಮುಟ್ರು. ಹಾಂ.
ಇರು ಒಂದ್ ನಿಮಿಷ, ಈ ಕಡೆ ಬಾ.
ಒಳದಲ್ಲಿ ಒಳ್ಳೆ ದುಡ್ಡು ಬರಲಿ. ಹಿಂಗೆಲ್ಲ ಮಾಡಬಾರ್ದು, ಹಿಂಗೆಲ್ಲ ಮಾಡಬಾರ್ದು, ಹಿಂಗೆ ಸುಮ್ಮನೆ ಇರ್ಬೇಕು. ಕೈ ಕಾಲೆಲ್ಲ ಮುಚ್ಚಬಾರ್ದು.
ಆಂಟಿ ಕರ್ಕೊಂಡ್
ಬಾ. ಹ್ಞೂ.
ಏನಾದ್ರು ಕರ್ಬಿಡ್ತಿ ಬರ್ತೀಯಾ?
ಆ್ಯಂಡ್ ಇಲ್ಲಿ ಉಡಿ ತುಂಬ್ತಾ ಇದ್ದಾರೆ. ಫಸ್ಟು ಪಾಪುಗೆ ಉಡಿ ತುಂಬಿದ್ವಿ. ಮನೆಗೆ ಯಾರಾದರೂ ಚಿಕ್ಕ ಮಕ್ಕಳು ಇದ್ದರೆ ಫಸ್ಟು ಅವರೇ ಈಗ ಪುಟ್ಟ ಲಕ್ಷ್ಮಿ ಅಂತಲೇ ಹೇಳ್ಬೋದು. ಫಸ್ಟು ಅವರಿಗೆ ಉಡಿ ತುಂಬಿ ಅರಿಶಿನ ಕುಂಕುಮ ಕೊಡಬೇಕು. ಸೊ ಅದಾದಮೇಲೆ ದೊಡ್ಡವರಿಗೆ ಕೊಡೋ ಅಂಥದ್ದು. ಸೊ ಅದೆಲ್ಲ ಮುಗಿಸ್ಕೊಂಡು ಈಗ ನಾನು ಲಾಸ್ಟಲ್ಲಿ ನಾನು ತಗೊಳ್ತಾ ಇದ್ದೀನಿ. ಆ್ಯಂಡ್ ನಿಮ್ಮ ಮನೇಲಿ ಯಾರಾದರೂ ಚಿಕ್ಕ ಮಕ್ಕಳಿದ್ರೆ ಫಸ್ಟು ಅವರಿಗೆ ನೀವು ಉಡಿ ತುಂಬಿ, ಅವರೊಂಥರ ಲಕ್ಷ್ಮಿ ಇದ್ದಂಗೆ. ಹಾಗೆ ಅರಿಶಿನ ಕುಂಕುಮಕ್ಕೆ ಹೋಗಬೇಕಿತ್ತು, ಟೈಮ್ ಆಗಲಿಲ್ಲ ಹೋಗೋದಕ್ಕೆ. ಓಕೆ ಗೈಸ್, ಎಲ್ಲ ಆಯಿತು. ಈಗ ಊಟಕ್ಕೆ ಕೊಡಬೇಕು. ಆ್ಯಂಡ್ ಊಟದ್ದು ವಿಷಯಕ್ಕೆ ಬಂದರೆ ಎಲ್ಲ ನಮ್ಮ ಅಕ್ಕ, ನಮ್ಮಮ್ಮ ಎಲ್ಲರೂ ನೋಡ್ಕೊಳ್ತಾರೆ. ಸೊ ಹಾಗಾಗಿ ನಾನು ಪೂಜೆದಷ್ಟೇ ವಹಿಸ್ಕೊಂಡಿದ್ದೆ. ಈ ಕಡೆ ಸಂಡಿಗೆ ಹಪ್ಪಳ ಎಲ್ಲ ಮಾಡ್ತಾಯಿದ್ದಾರೆ ಊಟಕ್ಕೆ ಕೊಡೋದಕ್ಕೆ. ಆ್ಯಂಡ್ ಈ ಕಡೆ ನನ್ನ ಮಗಳು ಕ್ವಾಟ್ಲೆ ಕೊಡ್ತಾ ಇದ್ದಾಳೆ. ಈ ಕಡೆ ನಮ್ಮ ಮಂಜು ಅಕ್ಕ ಅವ್ರ ಮಗಳೆಲ್ಲ ಊಟಕ್ಕೆ ಕುಂತಿದ್ದಾರೆ. ಆ್ಯಂಡ್ ಇಲ್ಲಿ 3 ಜನ 4 ಜನ ಕಿಚನಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾರೆ.
ಅಲ್ಲೇ ನೋಡ್ತಿದ್ದಾಳ ಅವಳು.
ಆಂಟಿ ಬಾಬಿ ಅಂತ.
ಅವ್ರನ್ನೆಲ್ಲ ಮನೆ ಬಿಟ್ಟಿದ್ದೀವಿ. ಅವ್ರನ್ನೆಲ್ಲ ಕರ್ಕೊಂಡು ಎಲ್ಲ ಕಡೆ ಬಾಳ ಮನೆ ಬಂದ್ವಿ.
ನಮ್ಮನ್ನು ಕರಿಬೇಕು, ನಾವು ಜೊತೆ ಒಂದು ರೌಂಡ್ ಬರ್ತೀವಿ ಎಲ್ಲ ಕಡೆ.
ಸೀರೆ ಉಟ್ಕೊಂಬರ್ರಿ, ಬರ್ರಿ.
ಕವರ್ ಇಟ್ಕೊಂಬ.
ಸೀರೆ ಉಟ್ಕೊಂಬಾ.
ಇಸ್ಕಿ ಬಾ ಈ ಕಡೆ.
ಸೀರೆ ಹುಡ್ಕೊಂಬರ್ಬೇಕೇನು?
ಅಕ್ಕ, ಊಟ ಮಾಡ್ರಿ ಸ್ವಲ್ಪ.
ಊಟ
ನಿಮಿಷ.
ರಾತ್ರಿ ಬರ್ತೀನಿ.
ಓಕೆ ಗೈಸ್, ಫೈನಲಿ ಎಲ್ಲರೂ ಬಂದು ಅರಿಶಿನ ಕುಂಕುಮ ತಗೊಂಡು ಊಟ ಮಾಡ್ಕೊಂಡು ಹೋದರು. ಆ್ಯಂಡ್ ನಾವೀಗ ಫೈನಲಿ ಊಟ ಮಾಡ್ತಾಯಿದ್ವಿ. ಒಬ್ಬಟ್ಟು, ಒಬ್ಬಟ್ಟು ಸಾರು, ಪಲ್ಯ ತುಂಬ ಚೆನ್ನಾಗಿತ್ತು. ಸೊ ಜಾಸ್ತಿ ಸ್ವೀಟ್ ತಿನ್ನೋದಕ್ಕಾಗಲಿಲ್ಲ, ಅನ್ನ ಸಾಂಬಾರು ತಿಂದ್ಕೊಂಡು ನಾವು ರೆಸ್ಟ್ ಮಾಡಿದ್ವಿ. ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು ಎಲ್ರಿಗೂ. ಆ್ಯಂಡ್ ನಿಮ್ಮ ಮನೆಗೆ ಎಲ್ಲರೂ ಹೇಗೆ ಹಬ್ಬ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು ಕೂಡ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬರಲಾ, bye, take care, lots of love, thanks for watching.